ಎಲ್ಲರಿಗೂ ನಮಸ್ಕಾರ. ಎಲ್ಲ ಗಾಣಿಗ ಬಂಧುಗಳಿಗೂ ಕೂಡ ನಮಸ್ಕಾರ. ನನ್ನ ಹೆಸರು ರಮಣಪ್ಪ, ಶ್ರೀನಿವಾಸಪುರ ತಾಲೂಕು, ಕೋಲಾರ ಜಿಲ್ಲೆ. ನಮ್ಮ ಜನಾಂಗವು ಇಡೀ ದೇಶದಲ್ಲೇ 3% ಮಾತ್ರ ಇದೆ. 3% ಇರುವಂಥ ನಮ್ಮ ಜನಾಂಗದಲ್ಲಿ ಅನೇಕ ಬುದ್ಧಿವಂತರಿದ್ದಾರೆ, ತುಂಬ ಒಳ್ಳೆಯ ವ್ಯಕ್ತಿಗಳಿದ್ದಾರೆ, ಮಹಾನ್ ಭಕ್ತರಿದ್ದಾರೆ, ರಾಜಕೀಯ ಜ್ಞಾನಿಗಳಿದ್ದಾರೆ, ಮತ್ತೆ ನುಡಿದಂತೆ ನಡೆಯುವಂತಹ ಸಜ್ಜನರಿದ್ದಾರೆ. ನಮ್ಮ ಕುಲದ ಹೆಸರು ಸಜ್ಜನ ಗಾಣಿಗರು ಅಂತ. ಹೀಗಾಗಿ ನಮ್ಮ ಕುಲಕ್ಕೂ ಕೂಡ ರಾಜ್ಯ ಮಟ್ಟದಲ್ಲಿ ಒಬ್ಬ ಧರ್ಮಗುರು ಇದ್ದಾರೆ. ಅವರು ಸದರಿ ಧರ್ಮಗುರುಗಳ ಆಶ್ರಯದಲ್ಲಿ 11-1-2025ನೇ ಶನಿವಾರದಂದು ಬೆಳಗ್ಗೆ 10 ಗಂಟೆಗೆ ಶ್ರೀ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಗುರುಗಳಾದಂತಹ ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ದ್ವಿತೀಯ ವಾರ್ಷಿಕೋತ್ಸವ ಹಾಗೂ ಶಾಲಾ ಕಟ್ಟಡದ ಉದ್ಘಾಟನಾ ಸಮಾರಂಭ ಹಾಗೂ ಇದನ್ನೇ ಗಾಣಿಗರ ಹಬ್ಬ ಎಂದು ಪರಿಗಣಿಸಿ ಈ ಗಾಣಿಗರ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿದೆ. ಅಂದರೆ ದಿನಾಂಕ 11-1-2025ನೇ ಶನಿವಾರದಂದು ಬೆಳಗ್ಗೆ 10 ಗಂಟೆಗೆ ಕ್ಷೇತ್ರ ತೈಲೇಶ್ವರ ಗಾಣಿಗರ ಮಹಾಸಂಸ್ಥಾನ ಮಠದ ಸಂಸ್ಥಾಪಕ ಗುರುಗಳಾದ ಶ್ರೀ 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 ಪೂರ್ಣಾನಂದಪುರಿ ಮಹಾಸ್ವಾಮಿಗಳ ದ್ವಿತೀಯ ವಾರ್ಷಿಕೋತ್ಸವ ಹಾಗೂ ಶಾಲಾ ಕಟ್ಟಡದ ಉದ್ಘಾಟನಾ ಸಮಾರಂಭ ಹಾಗೂ ಗಾಣಿಗರ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಸಮಾವೇಶವನ್ನು ಯಶಸ್ವಿಗೊಳಿಸಲು ದಿನಾಂಕ 3-1-2025ನೇ ಶುಕ್ರವಾರ ಸಂಜೆ 4 ಗಂಟೆಗೆ ಜಾನಕಿ ಶ್ರೀರಾಮ ಕಲ್ಯಾಣ ಮಂಟಪ, ಕುರುಟಹಳ್ಳಿ, ಚಿಂತಾಮಣಿ ತಾಲೂಕ್ ಇಲ್ಲಿ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿದೆ. ಈ ಸಭೆಗೆ ಚಿಂತಾಮಣಿ ತಾಲೂಕು, ಶ್ರೀನಿವಾಸಪುರ ತಾಲೂಕು, ಶಿಡ್ಲಘಟ್ಟ ತಾಲೂಕು, ಕೋಲಾರ ತಾಲೂಕು ಸಮಾಜದ ಗಾಣಿಗ ಸಮಾಜದ ಮುಖಂಡರು ಮತ್ತು ಕುಲ ಬಾಂಧವರು ಭಾಗವಹಿಸಬೇಕೆಂದು ಸವಿನಯ ಪ್ರಾರ್ಥನೆಯನ್ನ ವಂದನೆಗಳೊಂದಿಗೆ ನಮ್ಮ ಸಮಾಜದ ರಾಜ್ಯ ಮುಖಂಡರಾದಂತಹ KV ರಮೇಶ್ರವರು ತಿಳಿಸಿರುವಂತಹ ಹಿನ್ನೆಲೆಯಲ್ಲಿ ನಾನು ರಮಣಪ್ಪ ಆದಂತಹ ಶ್ರೀನಿವಾಸಪುರ ತಾಲೂಕಿನ ಗಾಣಿಗ ಸಮಾಜದ ಮುಖಂಡನಾಗಿ ತಮ್ಮಲ್ಲಿ ಸವಿನಯವಾಗಿ ವಿನಂತಿಸುತ್ತಿದ್ದೇನೆ. ಸಾಯಂಕಾಲ 4 ಗಂಟೆಗೆ ಕುರುಟಳ್ಳಿ ಗ್ರಾಮದಲ್ಲಿರುವಂತಹ ನಮ್ಮದೇ ಜನಾಂಗದ ಚೌಲ್ಟ್ರಿಯಲ್ಲಿ ಈ ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ. ಎಲ್ಲರೂ ಕೂಡ ಇದೇ ಒಂದು ಕರೆ ಎಂದು ತಿಳಿದು ತಮ್ಮ ತಮ್ಮ ಸ್ವಇಚ್ಛೆಯಿಂದ ತಮ್ಮ ತಮ್ಮ ಅನುಕೂಲಗಳಿಂದ ಬಂದು ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ನಮ್ಮ ಸ್ವಾಮಿಗಳು ಹಮ್ಮಿಕೊಂಡಿರುವಂತಹ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಸಲಹೆ ಸೂಚನೆಗಳನ್ನು ಪ್ರತಿಯೊಬ್ಬರೂ ನೀಡಲು ಈ ಮೂಲಕ ತಮ್ಮೆಲ್ಲರಲ್ಲೂ, ನಮ್ಮ ಸಮಾಜದ, ಗಾಣಿಗ ಸಮಾಜದ ಎಲ್ಲರಲ್ಲೂ ಕೂಡ ವಿನಂತಿಸ್ತಾ ಇದ್ದೀನಿ. ಈ ಒಂದು ಗಾಣಿಗ ಸಮಾಜದಲ್ಲಿರುವಂತಹ ಎಲ್ಲ ಪಂಗಡಗಳು, ಉಪ ಪಂಗಡಗಳು, ಒಂದೆತ್ತು ಗಾಣಿಗರು, ಎರಡೆತ್ತು ಗಾಣಿಗರು ಎಲ್ಲರಿಗೂ ಕೂಡ ಅವಕಾಶ ಇದೆ. ಎಲ್ಲರೂ ಮುಕ್ತವಾಗಿ ಭಾಗವಹಿಸಲು ಈ ಮೂಲಕ ತಮ್ಮಲ್ಲಿ ಕೋರ್ಕೊಳ್ತಾ ಇದ್ದೀನಿ.